ಮೊಳಕಾಲ್ಮೂರು ವಿಧಾನಸಭಾ ಕ್ಷೇತ್ರದ ವಿವಿಧ ಅಭಿವೃದ್ಧಿ ಕಾಮಗಾರಿಗಳಿಗೆ ಶಾಸಕರಾದ ಶ್ರೀ ಎನ್ ವೈ ಗೋಪಾಲಕೃಷ್ಣ ಅವರು ಭೂಮಿ ಪೂಜೆ ನೆರವೇರಿಸಿದರು. ಕೊನಸಾಗರ ಗ್ರಾಮದಿಂದ ಗೌರಸಮುದ್ರಕ್ಕೆ ಹೋಗುವ ರಸ್ತೆ ಅಭಿವೃದ್ಧಿ ನಿರ್ಮಾಣ ಕಾಮಗಾರಿಯನ್ನ ಪಂಚಾಯತ್ ರಾಜ್ ಇಂಜಿನಿಯರಿಂಗ್ ಇಲಾಖೆ ಚಿತ್ರದುರ್ಗ ಇವರ ಸಹಯೋಗದೊಂದಿಗೆ ಒಂದು ಕೋಟಿ ರೂಪಾಯಿ ವೆಚ್ಚದಲ್ಲಿ ಇಂದು ಶಾಸಕರು ಕಾಮಗಾರಿಗೆ ಚಾಲನೆ ನೀಡಿದರು. ಹಾಗೂ ಕೊನಸಾಗರ, ಮೋಕ್ಲೂರ, ಓಬೈನಹಟ್ಟಿ ಜಲಜೀವನ್ ಮಿಷನ್ ಯೋಜನಾ ಅಡಿಯಲ್ಲಿ ಸಾವಿರದ ನೂರ ಎಂಬತ್ತಾರು ಮನೆಗಳಿಗೆ ಕಾರ್ಯಾತ್ಮಕ ನಳ ಸಂಪರ್ಕ ಒದಗಿಸುವ ಕಾಮಗಾರಿಗೆ ಒಂದು ಕೋಟಿ ರೂಪಾಯಿ ಮೂವತ್ತೆರಡು ಲಕ್ಷದ ಎಪ್ಪತ್ತಾರು ಸಾವಿರ ರೂಪಾಯಿ, ಕೊಂಡ್ಲಹಳ್ಳಿಯಲ್ಲಿ ಜಲಜೀವನ್ ಮಿಷನ್ ಯೋಜನಾ ಅಡಿಯಲ್ಲಿ ಸಾವಿರದ ಒಂಬೈನೂರ ಹತ್ತೊಂಬತ್ತು ಮನೆಗಳಿಗೆ ಕಾರ್ಯಾತ್ಮಕ ನಳ ಸಂಪರ್ಕ ಒದಗಿಸುವ ಕಾಮಗಾರಿಗೆ ಎರಡು ಕೋಟಿ ಮೂವತ್ತೈದು ಲಕ್ಷ ವೆಚ್ಚದ ಕಾಮಗಾರಿಗಳಿಗೆ ಇಂದು ಚಾಲನೆ ನೀಡಿದರು. ಈ ಸಂದರ್ಭದಲ್ಲಿ ತಾಲೂಕು ದಂಡಾಧಿಕಾರಿಯಾದ ಟಿ ಜಗದೀಶ್, ಪಿಡಬ್ಲ್ಯೂಡಿ ಲಕ್ಷ್ಮೀನಾರಾಯಣ, ತಾಲೂಕು ಪಂಚಾಯತ್ ವ್ಯವಸ್ಥಾಪಕರಾದ ನಂದೀಶ್, ಮಾಜಿ ಜಿಲ್ಲಾ ಪಂಚಾಯತ್ ಅಧ್ಯಕ್ಷರಾದ ಎನ್ಬಿ ನರಸಮ್ಮ ಗೋವಿಂದಪ್ಪ, ಕೊನಸಾಗರ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಟಿ ರಾಮಮೂರ್ತಿ, ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಯಾದ S Bandrappa, C D P O K Naveen Kumar, ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷರಾದ ಸೀತಮ್ಮ, ಮಾಜಿ ಅಧ್ಯಕ್ಷರಾದ ತಿಪ್ಪೇಸ್ವಾಮಿ, ತಾಲೂಕು ನೌಕರರ ಸಂಘದ ಅಧ್ಯಕ್ಷರಾದ ಈರಣ್ಣ, ಕೆಪಿಸಿಸಿ ಪ್ರಧಾನ ಕಾರ್ಯದರ್ಶಿಯಾದ ಜಗದೀಶ್, ಆರಕ್ಷ ಠಾಣೆಯ P S I Pandurangappa, crime inspector Eresh Gowda, ಶಾಸಕರ ಆಪ್ತ ಸಹಾಯಕ ಶ್ರೀ ಬಿ ಶ್ರೀಕಾಂತ್, ಭರತ್ ಹಾಗೂ ಊರಿನ ಮುಖಂಡರು, ಅಭಿಮಾನಿಗಳು ಮೊದಲಾದವರು ಉಪಸ್ಥಿತರಿದ್ದರು. ವರದಿ ಸಿದ್ದೇಶ ಜಿ ವೆಂಕಟಾಪುರ, ಸಹ ಸಂಪಾದಕರು, TV seven Kannada, Molakalmuru.
ಒಂಬತ್ತೇಳರಲ್ಲಿ ಗೆದ್ದೋದ್ಮೇಲೆ ಇಲ್ಲಿಯವರೆಗೂ ಕೂಡ ನಾನು ಏಳು ಸಾರಿ ಎಮ್ ಎಲ್ ಆದರೂ ಕೂಡ ಹಿಂದೆ ಹಿಂತಿರುಗಿ ನೋಡಲೇ ಇಲ್ಲ. ನಾನು ಸತತವಾಗಿ ಏಳು ಸಾರಿ ಗೆದ್ದಿರ್ತಕ್ಕಂಥ ಒಬ್ಬ ಶಾಸಕನು ಬಹುಶಃ ಕರ್ನಾಟಕದಲ್ಲಿ ಬೆರಳೆಣಿಸುವಷ್ಟು ಜನ ಮಾತ್ರ ಸಿಗ್ತಾರೆ ನಿಮಗೆ. ಆದರೆ ನಾನು ಯಾವತ್ತೂ ಕೂಡ ಯಾವ ಆಸೆಗಳಿಟ್ಕೊಂಡು, ಯಾವ ಬೇಡಿಕೆಗಳಿಟ್ಕೊಂಡು, ಯಾವ ಮಂತ್ರಿಗಳ ಹತ್ರ ಹೋಗಿ ನನ್ನ ಮಂತ್ರಿನ ಮಾಡ್ರಿ, ನನಗೆ ಬೋರ್ಡು ಕಾರ್ಪೊರೇಷನ್ ಚೇರ್ಮನ್ ಮಾಡ್ರಿ ಅಂತ ಯಾವತ್ತೂ ನಾನು ಕೇಳಲಿಲ್ಲ. ಭಗವಂತ ಕೊಟ್ಟಿರ್ತಕ್ಕಂಥ ಜನಗಳ ಆಶೀರ್ವಾದ, ಅವ್ರ ಆಶೀರ್ವಾದ ಎಲ್ಲವರೆಗೂ ಇರುತ್ತೆ, ಅಲ್ಲಿ ಶಾಸಕನಾಗಿ ಮುಂದುವರಿತೀನಿ. ಒಬ್ಬ ಮಂತ್ರಿಯಾಗೇ ಮಾಡಬೇಕು ಅಂತ ಏನಿಲ್ಲ, ಕರ್ತವ್ಯಗಳನ್ನ, ಕ ವ್ಯವಸ್ಥೆಗಳನ್ನ. ಒಬ್ಬ ಶಾಸಕನಾಗಿರ್ತಕ್ಕಂಥ ಒಬ್ಬ ಯೋಗ್ಯ ಸಾಕ್ಷಿಯನ್ನು ಏನೆಲ್ಲ ಮಾಡಬಲ್ಲ ಅನ್ನೋದಕ್ಕೆ ಜೀವಂತ ಉದಾಹರಣೆ ಬಳ್ಳಾರಿ ಮತ್ತು ಕೂಡ್ಲಿಗಿ ತಾಲೂಕು. ಅದನ್ನು ನೋಡ್ಕೊಂಡ್ಮೇಲೆ ನನ್ನ ಸ್ವಂತೂರು ಹುಟ್ಟೂರು ಮೊಳಕಾಲ್ಮೂರು ತಾಲೂಕಾಗಿರೋದ್ರಿಂದ ಕರ್ನಾಟಕದಲ್ಲಿ ಯಾವ ಮೂಲೆಗೆ ಹೋದ್ರೂ, ದೇಶದ ಯಾವ ಮೂಲೆಗೆ ಹೋದ್ರು ಕೂಡ ನಿಂದು ಯಾವ ಊರು ಅಂದ್ರೆ ನಂದು ರಾಂಪುರ ಮೊಳಕಾಲ್ಮೂರು ತಾಲೂಕು ಅಂತ ಹೇಳ್ತೀನಿ ಅವನ್ನ ನಾನು ಬೇರೆ ಇನ್ನೇನು ಹೇಳಲ್ಲ. ಈ ಒಂದು ಕಾರಣದಿಂದ ಅಲ್ಲಿನ ಕೂಡ್ಲಿಗಿಯಲ್ಲಿ ಮತ್ತು ನನಗೆ ಭಾಳ ಕಾಂಗ್ರೆಸ್ನಿಂದನೇ ನೀವೇ ಅಲ್ಲಿ ನಿಂತಿಂದ ಇದನ್ನು ನಾನು ಪೂಜೆ ಮಾಡಲೇಬೇಕು ಅಂತೇಳಿ ನಾನು ತೀರ್ಮಾನ ತಗೊಂಡಿದ್ದೇನೆ.
ಮೊದಲ ಸಾರಿ ನಾನು ಬಂದಾಗ ಕೋನಸಾಗರ ಬಸ್ ಸ್ಟ್ಯಾಂಡ್ಲಿಂದ ಮೊಳಕಾಲ್ಮೂರು ರೋಡ್ನಲ್ಲಿ ಎರಡು ಮೂರು ಸಾರಿ ನಾನು ಎಲೆಕ್ಷನ್ ಟೈಮ್ ಓಡಾಡಿದಾಗೆ ಭಾಳಷ್ಟು ಹದಗೆಟ್ಟು ಹೋಗಿರ್ತಕ್ಕಂಥ ಒಂದು ರಸ್ತೆಗೆ ಮೊನ್ನೆ ಮೊನ್ನೆನೇ ಸುಮಾರು ಐದು ಕೋಟಿ ರೂಪಾಯಿ ದುಡ್ಡು ಹಾಕ್ಬಿಟ್ಟು ಈಗಾಗಲೇ ರಸ್ತೆಗಳು ಮೊಳಕಾಲ್ಮೂರ್ಗೂ ತಲುಪ್ತಕ್ಕಂಥ ಕೆಲಸ ಕೂಡ ನಾವು ಮಾಡಿದ್ವಿ. ಈಗಾಗಲೇ ಕೆಲಸನೂ ಪ್ರಾರಂಭ ಆಗಿದೆ, ಅದು ನಿಮ್ಮೆಲ್ಲರಿಗೂ ಗೊತ್ತಿದೆ. ಅದೇ ರೀತಿಯಲ್ಲಿ ಭಾಳ ಹಿಂದುಳಿದಿರ್ತಕ್ಕಂಥ ಈ ಒಂದು ಪ್ರದೇಶದ ಸುತ್ತಮುತ್ತಲಿರ್ತಕ್ಕಂಥ ಈ ಹರಿಜನ ಗಿರಿಜನಗಳಿಗೆ ಮತ್ತು ಹಿಂದುಳಿದಿರ್ತಕ್ಕಂಥ ಈ ಜನಗಳಿಗೆಲ್ಲ ಅನುಕೂಲ ಆಗಲಿ ಅಂತೇಳಿ ಅಂಬೇಡ್ಕರ್ ಒಂದು ಹಾಸ್ಟೆಲ್ ಕೂಡ ಇಲ್ಲಿ ನಿರ್ಮಾಣ ಆಗಿದೆ. ಅದು ಸುಮಾರು ಆರು ಕೋಟಿ ರೂಪಾಯಿ ಅಂದಾಜಿನ ವೆಚ್ಚದಲ್ಲಿ ಆಗ್ತಾ ಇದೆ. ಈಗಾಗಲೇ ಪೂರ್ಣವಾಗಿ ಮುಗಿತಕ್ಕಂಥ ಹಂತದಲ್ಲಿದೆ. ನಾನು ಹೋದ್ ಸಾರಿ ಗೌರಸಮುದ್ರ ಮಾರಮ್ಮ ದೇವಸ್ಥಾನಕ್ಕೆ ಹೋಗ್ತಕ್ಕಂಥ ಸಂದರ್ಭದಲ್ಲಿ ಇಲ್ಲೆಲ್ಲ ಬಹಳ ಟ್ರಾಫಿಕ್ ಇತ್ತು, ಅದು ರಸ್ತೆಗಳೆಲ್ಲ ಹಾಳಾಗೋಗಿತ್ತು. ಯಾರೋ ಒಬ್ರು ಯಜಮಾನರು ನನ್ನ ಚಿರಪರಿಚಿತ ಹಿಂದೆ, ನಾನು ಹತ್ತು ವರ್ಷ ಈ ಕ್ಷೇತ್ರದಲ್ಲಿ ನಾನು ಎಮ್ ಎಲ್ ಎ ಆಗಿರಲಿಲ್ಲ, ಬೇರೆ ಬೇರೆ ಕಡೆ ಕಾರಣಾಂತರಗಳಿಂದ ಬೇರೆ ಬೇರೆ ಕಡೆ ಹೋಗಿರ್ತಕ್ಕಂಥ ವಿಚಾರ ತಮ್ಮೆಲ್ಲರಿಗೂ ಗೊತ್ತಿದೆ. ಆದರೂ ಕೂಡ ನನಗೆ ಮೊದಲನೇದಾಗಿ ಸಾವಿರದ ಒಂಬೈನೂರ ತೊಂಬತ್ತೇಳರಲ್ಲಿ ತೊಂಬತ್ನಾಲ್ಕರಲ್ಲಿ ನಿಂತಂಥ ಸಂದರ್ಭದಲ್ಲಿ ನನಗಿದೆ ಚೆನ್ನಪ್ಪನವರು, ಪಾಪನಾಯಕ್ ಮೇಷ್ಟ್ರು, ಅದೇ ಒಂದು ದಾನ್ಸೂರಯ್ಯ, ಇನ್ನು ಉಳಿದಂಥ ಎಲ್ಲ ಹಿರಿಯರು ಕೂಡ ಈ ಭಾಗದಲ್ಲಿ ತಿಪ್ಪೇಸ್ವಾಮಿಯವರು, ಆ ಹೊನ್ನೂರಪ್ಪ ಊಡೇವು, ಇವರೆಲ್ಲರೂ ಸೇರಿಬಿಟ್ಟು ಅವತ್ತೆಲ್ಲ ಹೋರಾಟ ಮಾಡಿ ಇಂಡಿಪೆಂಡೆಂಟ್ ನಿಂತಂಥ ಸಂದರ್ಭದಲ್ಲಿ ಕೂಡ ಸುಮಾರು ಇಪ್ಪತ್ತೊಂಬತ್ತು ಮೂವತ್ತು ಸಾವಿರ ಓಟ್ಗಳಿಂದ ಕೊಟ್ಟಿದ್ರು ನನಗೆ. ಆದರೆ ಕಾರಣಾಂತರಗಳಿಂದ ಸ್ವಲ್ಪ ಅಂತರದಲ್ಲೇ ಅವತ್ತು ಸೋತೋದೆ. ಮತ್ತು ತೊಂಬತ್ತೇಳರಲ್ಲಿ ಮತ್ತೆ ನಿಂತಾಗೆ ಸರ್ಕಾರ ಜೆ ಎಚ್ ಪಾಟೀಲ್ ಸರ್ಕಾರ, ಎರಡನೇದಾಗಿ ಮಂತ್ರಿಗಳು ಕೂಡ ಇಲ್ಲಿ ಜೆ ಎಚ್ ಪಾಟೀಲ್ರ ಸರ್ಕಾರದ ಅವಧಿಯಲ್ಲಿ ಮಂತ್ರಿಗಳು ಕೂಡ ಅವರೇ ಆಗಿದ್ದರು. ತೊಂಬತ್ತೇಳರಲ್ಲಿ ಈಗ ಪೂರ್ಣ ಮುತ್ತಪ್ಪನವರು ಕೂಡ ಶಾಸಕರಾಗಿದ್ದರು ಇಲ್ಲಿ. ಅಂಥ ಒಂದು ಸಂದರ್ಭದಲ್ಲಿ ನನಗೆ ಕಾಂಗ್ರೆಸ್ನವರು ಟಿಕೆಟು ಕೊಟ್ಟು ಈ ಕ್ಷೇತ್ರದಲ್ಲಿ ಮತ್ತೆ ನೀನು ಬರಬೇಕು ಅಂತ ಹೇಳ್ಬಿಟ್ಟು ಮತ್ತೆ ಬರಮಾಡ್ಕೊಂಡು ಅವತ್ತು ಟಿಕೆಟ್ ನನಗೆ ಕೊಟ್ಟಿದ್ರು. ಕಾಂಗ್ರೆಸ್ ಪಕ್ಷದಿಂದ ಸ್ಪರ್ಧೆ ಸಂದರ್ಭದಲ್ಲಿ ಬಹಳಷ್ಟು ಜನ ಬಹಳ ಸಹಕಾರ ಕೊಟ್ಬಿಟ್ಟು ಇಡೀ ಕೋನಸಾಗರನೇ ಒಂದು ಕಾಂಗ್ರೆಸ್ ಅನ್ನೋ ಒಂದು ವ್ಯವಸ್ಥೆಗೆ ತಂದು ಅವತ್ತು ಗೆಲುವಿಗೆ ಕಾರಣರಾಗಿರ್ತಕ್ಕಂಥ ಈ ಗ್ರಾಮಗಳು ಕೊಂಡ್ಲಹಳ್ಳಿ ಆಗಿರ್ಬೋದು, ಕೋನಸಾಗರ ಆಗಿರ್ಬೋದು, ಪಕ್ಕದಲ್ಲಿ ಹನುಮಂತಹಳ್ಳಿ ಗ್ರಾಮ ಆಗಿರ್ಬೋದು, ಗೌರಸಮುದ್ರ ಆಗಿರ್ಬೋದು. ಆ ಒಂದು ಕಾರಣದಿಂದ ಅವತ್ತು ತೊಂಬತ್ತೇಳರಲ್ಲಿ ಗೆದ್ದೋದ್ಮೇಲೆ ಇಲ್ಲಿವರೆಗೂ ಕೂಡ ನಾನು ಏಳು ಸಾರಿ ಎಮ್ ಎಲ್ ಆದರೂ ಕೂಡ ಹಿಂದೆ ಹಿಂದಿರುಗಿ ನೋಡಲೇ ಇಲ್ಲ. ನಾನು ಸತತವಾಗಿ ಏಳು ಸಾರಿ ಗೆದ್ದಿರ್ತಕ್ಕಂಥ ಒಬ್ಬ ಶಾಸಕನು ಬಹುಶಃ ಕರ್ನಾಟಕದಲ್ಲಿ ಬೆರಳೆಣಿಸುವಷ್ಟು ಜನ ಮಾತ್ರ ಸಿಗ್ತಾರೆ ನಿಮಗೆ. ಆದರೆ ನಾನು ಯಾವತ್ತೂ ಕೂಡ ಯಾವ ಆಸೆಗಳಿಟ್ಕೊಂಡು, ಯಾವ ಬೇಡಿಕೆಗಳಿಟ್ಕೊಂಡು, ಯಾವ ಮಂತ್ರಿಗಳ ಹತ್ರ ಹೋಗಿ ನನ್ನ ಮಂತ್ರಿ ಮಾಡ್ರಿ, ನನಗೆ ಬೋರ್ಡು ಕಾರ್ಪೊರೇಷನ್ ಚೇರ್ಮನ್ ಮಾಡ್ರಿ ಅಂತ ಯಾವತ್ತೂ ನಾನು ಕೇಳಿಲ್ಲ.
ಭಗವಂತ ಕೊಟ್ಟಿರ್ತಕ್ಕಂಥ ಜನಗಳ ಆಶೀರ್ವಾದ, ಅವರ ಆಶೀರ್ವಾದ ಎಲ್ಲವರೆಗೂ ಇರುತ್ತೆ, ಅಲ್ಲಿ ಶಾಸಕನಾಗಿ ಮುಂದುವರಿತೀನಿ. ಒಬ್ಬ ಮಂತ್ರಿಯಾಗೇ ಮಾಡಬೇಕು ಅಂತ ಏನಿಲ್ಲ, ಕರ್ತವ್ಯಗಳನ್ನ ವ್ಯವಸ್ಥೆಗಳನ್ನ. ಒಬ್ಬ ಶಾಸಕನಾಗಿರ್ತಕ್ಕಂಥ ಒಬ್ಬ ಯೋಗ್ಯ ಸಾಕ್ಷಿಯನ್ನು ಏನೆಲ್ಲ ಮಾಡಬಲ್ಲ ಅನ್ನೋದಕ್ಕೆ ಜೀವಂತ ಉದಾಹರಣೆ ಬಳ್ಳಾರಿ ಮತ್ತು ಕೂಡ್ಲಿಗಿ ತಾಲೂಕು. ಅದನ್ನು ನೋಡ್ಕೊಂಡ್ಮೇಲೆ ನನ್ನ ಸ್ವಂತೂರು ಹುಟ್ಟೂರು ಮೊಳಕಾಲ್ಮೂರು ತಾಲೂಕಾಗಿರೋದ್ರಿಂದ ಕರ್ನಾಟಕದಲ್ಲಿ ಯಾವ ಮೂಲೆಗೆ ಹೋದ್ರೂ, ದೇಶದ ಯಾವ ಮೂಲೆಗೆ ಹೋದ್ರು ಕೂಡ ನಿಂದು ಯಾವ ಊರು ಅಂದ್ರೆ ನಂದು ರಾಂಪುರ ಮೊಳಕಾಲ್ಮೂರು ತಾಲೂಕು ಅಂತ ಹೇಳ್ತೀನಿ ಅವನ್ನ ನಾನು ಬೇರೆ ಇನ್ನೇನು ಹೇಳಲ್ಲ. ಈ ಒಂದು ಕಾರಣದಿಂದ ಅಲ್ಲಿನ ಕೂಡ್ಲಿಗೆಯಲ್ಲಿ ಮತ್ತು ನನಗೆ ಬಹಳ ಕಾಂಗ್ರೆಸ್ನಿಂದನೇ ನೀವೇ ಅಲ್ಲಿ ನಿಂತ್ಕೊಳ್ರಿ, ನಾವೆಲ್ಲ ಓಟ್ ಹಾಕಿ ಮತ್ತೆ ನಿಮ್ಮನ್ನು ಗೆಲ್ಲಿಸ್ತೀವಿ ಅಂತ ಹೇಳ್ಬಿಟ್ಟು ಬಹಳ ಒತ್ತಾಯಗಳು ಅಲ್ಲಿ ಬಂದರು. ಆದ್ರೆ ನಾನು ಅದಕ್ಕೆ ಅವಕಾಶ ಕೊಡಲಿಲ್ಲ. ಕಾರಣ, ಕೊನೆಯ ಇದ್ರಲ್ಲಿ ಎಪ್ಪತ್ಮೂರು ಎಪ್ಪತ್ನಾಲ್ಕು ವರ್ಷದ ಅವಧಿಯಲ್ಲಿ ಮೊಳಕಾಲ್ಮೂರು ತಾಲೂಕಿನಲ್ಲಿ ಶಾಸಕನಾಗಬೇಕು, ಈ ಭಾಗ ಹಿಂದುಳಿದಿರ್ತಕ್ಕಂಥ ಪ್ರದೇಶದಲ್ಲಿ ಏನಾದರೂ ಒಂದೊಳ್ಳೆ ಕೆಲಸಗಳನ್ನು ಮಾಡ್ತಕ್ಕಂಥ ಕೆಲಸ ಕೂಡ ಮಾಡಬೇಕು ಅನ್ನೋ ಒಂದು ಆಶಾದಾಯಕವಾಗಿ ಇಲ್ಲಿ ಬಂದಂಥ ಸಂದರ್ಭದಲ್ಲಿ ಮತ್ತೆ ನಾನು ಎಲ್ಲ ಜನಗಳು ಕೈ ಹಿಡಿದಿದ್ದಾರೆ. ಆ ಒಂದು ಹಿನ್ನೆಲೆಯಲ್ಲಿ ಮತ್ತೆ ನಾನು ಶಾಸಕನಾಗಿ ಇವತ್ತು ಬಂದೆ. ಬಂದಂಥ ಸಂದರ್ಭದಲ್ಲಿ ಮೊದಲನೇ ದಿವಸ ಕೋಲ್ಸಲ್ ಮಾರ್ಗವಾಗಿ ನಾನು ಗೌರಸಮುದ್ರಕ್ಕೆ ಹೋಗ್ಬೇಕಾದ್ರೆ ಒಬ್ಬ ತೋಟದಲ್ಲಿರ್ತಕ್ಕಂಥ ಒಬ್ಬ ನಾಯಕರ ಯಜಮಾನ ನಮ್ಮವರು ನನ್ನ ನೋಡ್ಬಿಟ್ಟು ಅಲ್ಲಿಂದ ಓಡ್ ಬಂದ್ರು. ಕಾರ್ ನೋಡ್ಕೊಂಡು ಓಡೋಡ್ ಬಂದ ತೋಟದಲ್ಲಿ ಯಾರು ಇವ್ರ ಯಜಮಾನ್ ಹೆಂಗ್ ಓಡ್ ಬರ್ತದ್ರಲ್ಲ, ಮುಳ್ಳು ಪಳ್ಳು ಎಲ್ಲ ತುಳ್ಕೊಂಡೆ ಬರ್ತದ ನೀತ ಅಂತ ಬಂದ್ಬಿಟ್ಟು ನಮಸ್ಕಾರ ಸ್ವಾಮಿ, ನಮಸ್ಕಾರ ನಮಸ್ಕಾರ ಸ್ವಾಮಿ, ನೀವು వచ్చిಂಡೇది ಭಾಳ ಸಂತೋಷ ಆಯ್ತು ಸ್ವಾಮಿ ಅಂತ. ನಿನಗೆ ಸಂತೋಷ ಆಗಿತ್ತಪ್ಪ, ಭಾಳ ಜನಕ್ಕೆ ದುಃಖನೂ ಆಗಿದೆ ಇಲ್ಲಿ ಬಂದ್ಮೇಲೆ. ನಾನು ಜವಾಬ್ದಾರನಲ್ಲ, ಇನ್ನೂರ ಮೂವತ್ತೆರಡು. ಹೀಗಾಗಿ ಏನ್ ಹೇಳೋದ್ರಿಂದ ಅಂತ ಹೇಳಿದ್ರೆ, ನೀವು ಎಮ್ ಎಲ್ ಆದಾಗ ಮಾಡಿರ್ತಕ್ಕಂಥ ರಸ್ತೆಗಳಿವು. ಇಲ್ಲಿವರು ಕೂಡ ಶ್ರೀರಾಮುಲು ಐದು ವರ್ಷ ಎಮ್ ಎಲ್ ಆಗಿ ಮಂತ್ರಿ ಆಗಿದ್ರು ಕೂಡ ಮಾಡದೇ ಇರ್ತಕ್ಕಂಥ ಕೆಲಸ. ಆಮೇಲೆ ಮಹಾನಟ ನೇರ್ಲಗುಂಟೆ ತಿಪ್ಪೇಸ್ವಾಮಿ ಅವರು ಅವರು ಇರ್ತಕ್ಕಂಥ ಐದು ವರ್ಷದ ಅವಧಿಯಲ್ಲಿ ಮಾಡಿರ್ತಕ್ಕಂಥದ್ದು ಕೂಡ ನಮಗೆ ಚೆನ್ನಾಗಿ ಗೊತ್ತಿದೆ ಏನ್ ಮಾಡಿದ್ರು ಅಂತ. ಬಸ್ ಸ್ಟ್ಯಾಂಡಲ್ಲಿ ಬಂದು ಒಂದು ಐದು ಜನ ಸೇರಿಸ್ಕೊಂಡು ನಮ್ಮನ್ನು ತೆಗಳೋದಂತ ಬಿಟ್ಟರೆ ಅವ್ರಿಗೇನು ಉದ್ಯೋಗನೇ ಇಲ್ಲ. ಹಿಂದೆ ಶ್ರೀರಾಮನ್ ಬೈಕೊಂಡು ಹೋದ ಮನುಷ್ಯ ಈ ಗೋಪಾಲಕೃಷ್ಣನ ಬೈಕೊಂಡು ಸೋತು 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 ಏನ್ ಮಾಡೋಕ್ಕಾಗ್ತದೆ, ಅವನು ಡಿಸ್ಪರೇಟ್ ಆಗ್ಬಿಟ್ಟಿದ್ದಾನೆ. ಯಾವತ್ತಿನ ಗೆಲುವೇ ಆಗೋದಿಲ್ಲ, ಅದು ಅದು ಸಾಧ್ಯವೇ ಇಲ್ಲ ಅಂತ ಪರಿಸ್ಥಿತಿಗೆ ತಗೊಂಡ್ ಬಂದಾನೆ. ಅವತ್ತು ಎಲ್ಲ ನಾನಿದ್ದಾಗ ಮಾಡಿದ್ದೆ ನಾನಿದ್ದಾಗ ಮಾಡಿದೆ ಅಂತ ಮನುಷ್ಯ ಹೇಳ್ಕೊಂಡು ಓಡಾಡ್ತಾನೆ. ಅವ್ರ ಬಗ್ಗೆ ಹೆಚ್ಚು ಮಾತಾಡ್ಬಾರ್ದು, ಯಾಕಂದ್ರೆ ನಾವು ಸರಿಸಮಾನ ಹುದ್ದೆ ಅಲ್ಲ ಅದು. ಏನಂದ್ರೆ ಸಮಯ ಬಂದಾಗ ಹೇಳ್ತೀವಿ. ನಾನು ಬರ್ತಕ್ಕಂಥ ಲಕ್ಷ್ಮೀನಾರಾಯಣ ಅವರು ನಮ್ಮ Z P A double A ಸುಮ್ಮನೆ ಯಾರು ಆ ರಸ್ತೆ ಮೊದಲು ಎಸ್ಟಿಮೇಟ್ ಮಾಡ್ಕೊಂಡು ಬರ್ರಿ ಅಂತ ಕಳಿಸ್ತೇನೆ. ಒಂದು ಕೋಟಿ ರೂಪಾಯಿ ಎಸ್ಟಿಮೇಟ್ ಮಾಡಿಕೊಟ್ಟು ಬಂದಿರ್ತಕ್ಕಂಥ ಹಣನ ಮುಡುಪಾಗಿ ಆ ಒಂದು ಜಾಗಕ್ಕೆ ಇಡಬೇಕು ಅಂತ ಹೇಳಿ ತೀರ್ಮಾನ ಮಾಡ್ಕೊಂಡು ಒಂದು ಕೋಟಿ ರೂಪಾಯಿ ಸ್ಯಾಂಕ್ಷನ್ ಮಾಡಿದ್ರು. ಕಾರಣ ಯಾಕಂದ್ರೆ ಸೆಪ್ಟೆಂಬರ್ ಮೂರನೇ ತಾರೀಕು ಜಾತ್ರೆ ಐತೆ, ಜನ ಓಡಾಡೋರು ಬರೋರೆಲ್ಲ ಬಿದ್ದು ಎದ್ದು ಹೋಗ್ತಾರೆ. ನಾನು ನೋಡಿದ್ದೀನಿ, ಇದೇ ಜಾಗದಲ್ಲಿ ಹೋದೆ ನಾನು. ಕಾರಣ ಯಾಕಂದ್ರೆ ಬೇರೆ ದಾರಿಗೆ ಬರ್ಬೋದಾಗಿತ್ತು, ಒಳ್ಳೆ ದಾರಿಯಲ್ಲಿ ಜಾಗ ನೋಡ್ಕೊಂಡು ಹೋಗ್ಬೇಕು ಅಂತ ಬಂದ ನಾನು.
ಅವತ್ತು ಈ ಥರ ಇತ್ತು ಸ್ವಾಮಿ, ನೀನು ಹೋದಾಗ ಮಾಡಿದ್ದು, ಈ ಬಂದಾಗ ಯಾರು ಮಾಡಲಿಲ್ಲ. ಆ ಕೆಲಸನ ಅಲ್ಲಿಗೆ ಯಾಕೆ ಒಂದು ಕೋಟಿ ರೂಪಾಯಿ ಇವತ್ತು ಭೂಮಿ ಪೂಜೆ ಮಾಡ್ತಕ್ಕಂಥ ಕೆಲಸ ನಾವು ಪ್ರಾರಂಭ ಮಾಡಿದ್ವಿ. ನಾಳೆಯಿಂದ ಕಾರ್ಯಕ್ರಮ ನಡೀತದೆ. ಅಲ್ಲಿಗೆ ನಾನು ಬೆಂಗಳೂರಿನಲ್ಲಿ ಇರಬೇಕಾಗಿತ್ತು, ಇವತ್ತು ಅಸೆಂಬ್ಲಿ ನಡೀತಾ ಇದೆ. ನಾನು ಕಾರಣಾಂತರದಿಂದ ಅಲ್ಲಿ ಹೋಗ್ಲಿಲ್ಲ. ಕಾರಣ ಯಾಕೆ ಅಂತ ಹೇಳಿದ್ರೆ, ಜನಸೇವೆ ಮಾಡ್ತಕ್ಕಂಥದ್ದು ಬಹಳ ಮುಖ್ಯವಾಗಿ. ಜನ ನಮ್ಗೇನು ಆಶೀರ್ವಾದ ಕೊಟ್ಟಾರೆ ಅದಕ್ಕೆ ಪ್ರತಿಫಲವಾಗಿ ನಾವು ಮಾಡ್ತಕ್ಕಂಥ ಕೆಲಸ ಇಲ್ಲಿ ನಿರ್ವಹಣೆ ಮಾಡಲೇಬೇಕು ಅನ್ನೋ ಒಂದು ಉದ್ದೇಶದಿಂದ ಇವತ್ತು ಬಹಳ ದಿವಸ ಅದನ್ನ ಹಂಗೆ ಪೆಂಡಿಂಗ್ ಬಿಟ್ಕೊಂಡವ್ರು ಮತ್ತೆ ಲೇಟ್ ಆಗುತ್ತೆ, ರಸ್ತೆ ಕೂಡ.